ಈಗ 11ನೇ ಸೀಸನ್ ನೋಡ್ತಾ ಇದ್ದೀರಾ ತಾವು ಅಥವಾ ನೋಡ್ತಾ ಇಲ್ವಾ?
ನೋಡ್ತಾ ಇದ್ದೀನಿ ಖಂಡಿತ.
ಯಾರು ಇಷ್ಟ ಆಗ್ತಾರೆ, ಯಾರು ಗೆಲ್ಬೋದು ಅನ್ನಿಸ್ತಾ ಇದೆ ನಿಮಗೆ?
ನನಗೆ ಮಂಜ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ತುಂಬ ಎಂಟರ್ಟೈನಿಂಗ್ ಆಗಿದ್ದಾರೆ. ಅವರು ಎಲ್ಲೂ ಗಿವ್ ಅಪ್ ಮಾಡ್ತಿಲ್ಲ. ಲಾಸ್ಟ್ ವೀಕ್ ಒಂದು ಸ್ವಲ್ಪ ಅವರು ಒಂದು ಸ್ವಲ್ಪ ಡೌನ್ ಆಗ್ತಿದ್ರು. ಅಲ್ಲಿ ಮನೆ ಒಳಗಡೆ ಹೆಂಗೆ ಅನ್ಸ್ಬಿಡುತ್ತೆ ಗೊತ್ತಾ, ಯಾರೋ ಒಬ್ರು ನಮ್ಮೋರಂತ ಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಮೇ ಬಿ ಅವರು ಅವ್ರ ಮಾತು ಕೇಳ್ತಿರ್ಬೋದು.
ಗೌತಮಿ.
ಸೊ ಅದು ಬಿಟ್ಟರೆ ಸರು ಹಿಂಟ್ ಕೊಡ್ತಾ ಇದ್ದಾರೆ ಹಿಂಗೆ ಹಂಗೆ ಅಂತ, ಬಟ್ ಅವ್ರಿಗೆಲ್ಲ ಅರ್ಥ ಆಗ್ತಿಲ್ಲ.
ಹ್ಮ್.
ಸೊ ಅದು ಒಳಗಡೆ ಅದು ಗೊತ್ತಾಗಲ್ಲ ಏನಾಗ್ತಿದೆ ಏನಿಲ್ಲ ಅಂತ. ಸೊ ಆ ಪ್ರಕಾರ ನೋಡಿದಾಗ ಅವ್ರು ಅವ್ರ ಬೆಸ್ಟ್ನ ಕೊಡ್ತಾ ಇದ್ದಾರೆ. ಮತ್ತೆ ಏನಾದರೂ ಸ್ಟ್ಯಾಂಡ್ ತಗೋಬೇಕು, ಏನಾದ್ರು ಮಾತಾಡಬೇಕು, ಹೇಳಬೇಕು ಅಂದಾಗ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ವಾರ ಚೆನ್ನಾಗಿ ಆಡ್ತಾ ಇದ್ದಾರೆ ಆ್ಯಕ್ಚುಲಿ.
ಓಕೆ.
ರಜತು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಅವರು ಮಾತೆಲ್ಲ ಸ್ವಲ್ಪ ಇದನ್ನ ಮಾಡಿದರೆ he is also very best.
Hmm
Yeah,
ಆಮೇಲೆ ಇನ್ಯಾರು ಬೆಸ್ಟ್ ಅನ್ನಿಸ್ತಿದೆ?
ಗೋಲ್ಡ್ ಸುರೇಶು ಚೆನ್ನಾಗಿ ಆಡ್ತಾಯಿದ್ರು.
ಹಾಂ,
ಹ್ಮ್.
ಸೊ ಇನ್ನು ಮೊನ್ನೆ ಹೊರಗಡೆ ಬಂದರು. ಗೋಲ್ಡ್ ಸುರೇಶ್ ಸೂಪರಾಗಿ ಆಡಿದರು. ಅವ್ರದ್ದು ವೇರಿಯೇಷನ್ಸ್ ಇತ್ತು, ಬಟ್ ಇವಾಗ ಅವರು ತುಂಬ ಚೆನ್ನಾಗಿ ಆಡ್ತಾಯಿದ್ರು, ಕ್ಯಾಪ್ಟನ್ ಆಗಿದ್ದರು. ಅಷ್ಟು ಕಾಲು ನೋವು ಇದ್ರೂ ಅವರು ಅವ್ರ ತನನ ಬಿಡದೆ the best ಕೊಡ್ತಾಯಿದ್ರು.
ಹೌದು.
ಬಟ್ ಅವರು ಒಂದು ಏನೋ ಒಂದು ಪ್ರಾಬ್ಲಮ್ಸಿಂದ ಅವ್ರು ಹೊರಗಡೆ ಬಂದು ಮತ್ತೆ ಮೇ ಬಿ ಹೋಗ್ಬೋದು ಅನಿಸುತ್ತೆ ಒಳಗಡೆ. ಸೊ let's see.
ಇನ್ನು ಹನುಮಂತ್ ಅವರು ಮೇಡಮ್?
ಹ್ಮ್, ಮತ್ತೆ ಹೋಗ್ಬೋದು.
ಹನುಮಂತ ಅವರು ಸೂಪರಾಗಿ ಆಡ್ತಿದ್ದಾರೆ, ಸಖತ್ತಾಗಿ ಟಾಂಗ್ ಕೊಡ್ತಾ ಇದ್ದಾರೆ ಅವರು. ಯಾರೇ ಏನೇ ಹೇಳಿ ಅಲ್ಲಿ ಬಾಯಿ ಮುಚ್ಚೋದಿದೆ ಅಲ್ಲ, ಒಂದೊಂದು ಸತಿ ತುಂಬ ವಾದ ಮಾಡ್ಬೇಕಂತ ಏನಿಲ್ಲ, ಅವರು ಹೇಳೋ ಒಂದು ಟಕ್ ಅಂತ ಒಂದು ಮಾತಿಗೆ ಸ್ಟಾಪ್ ಆಗ್ಬಿಡುತ್ತೆ, ಅಲ್ಲಿ ಕಾನ್ವರ್ಸೇಷನ್ನೇ ಸ್ಟಾಪ್ ಆಗ್ಬಿಡುತ್ತೆ.
ಹೌದು.
ಆ ಒಂದು ಟೆಕ್ನಿಕ್ ಅವರಲ್ಲಿದೆ, ಅಷ್ಟು ಸುಲಭ ಅಲ್ಲ ಅದು. He is a very clever,
ಆದರೂ
club.
ತುಂಬ. ಸೊ ನಾವು ಅನ್ಕೊಂಡಂಗಿಲ್ಲ, is a very intelligent person.
S.
ಅಲ್ಲಿ ಆದ್ರೂ ಒಳಗಡೆಯವರೇ ಕೆಲವೊಂದು ಸಾರಿ ಅವನನ್ನು ಪೆದ್ದ ಈ ರೀತಿ ಎಲ್ಲ ಒಂದು ಕೆಲವೊಂದು ಸಾರಿ ಹಂಗಿಸಿದ್ದಾರೆ ಅವರು.
ಹೌದು, ಅಲ್ಲ ಅಲ್ಲಿ ಅಲ್ಲ ಆಗುತ್ತೆ.
ಅವ್ನು ನೋಡಿದ್ರೆ ಪೆದ್ದನ ಥರ ಕಾಣಿಸುತ್ತಾ?
ಇವಾಗ ನನಗೂ ಹೇಳ್ತಾರೆ ಕನ್ಫ್ಯೂಷನ್ ಇದೆಯಾ ಹಾಗೆ ಹೇಗೆ ಅಂತ. ಸೊ ಅಲ್ಲಿ ಈಗ ನೋಡಿ, ಶಿಶಿರ್ ಅವ್ರಿಗೆ ಸುಮ್ಮನೆ ಜೊಲ್ಲ ಅಂತ ಹೇಳಿದ್ರು, ಪಾಪ ಅವ್ರು ಆ ಥರ ಅಲ್ಲ, ಎಲ್ಲರೂ ಅವ್ರವ್ರ ಕಂಫರ್ಟ್ ಝೋನ್ನ ನೋಡ್ಕೊಂಡು ಹೋಗ್ತಿರ್ತಾರೆ.
ಹಾಂ,
ಬಟ್ ಆ ಥರ ಒಂದು ಟೈಟಲ್ ಅಂತ ಕೊಟ್ಬಿಡ್ತಾರೆ, ಬಟ್ ಹಂಗಿರಲ್ಲ ಅವರು.
ಹೌದು.
ಅಲ್ಲಿ ಒಂದು ಕಂಫರ್ಟ್ ಝೋನ್ಗಂತ ಹೋಗೋದು. ಇವಾಗ ಆ್ಯಸ್ ಅ ಫ್ರೆಂಡಾಗಿ ನಾನು ನಿಮ್ಮ ಜೊತೆ ಬಂದಾಗ ಒಂದು ಫ್ರೆಂಡ್ ಅಂತ ಬರ್ತೀವಿ, ಹಂಗಂತ ನೀವು ಬೇರೆ ಪಟ್ಟ ಕೊಟ್ಟಾಗ ಅದು ಚೆನ್ನಾಗಿರಲ್ಲ.
ಹಾಂ, ಹೌದು.
ಅದು ಅಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್ನ ನೋಡಬೇಕಾಗತ್ತೆ ಯಾರಾದ್ರೂ ಅಷ್ಟೇ. ಸೊ ಹಾಗೆ ಅಲ್ಲಿ.